ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದರ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇತಿಹಾಸದ ಪ್ರಾಮುಖ್ಯತೆ, ವ್ಯಾಪ್ತಿ, ಹರಪ್ಪ ಸಂಸ್ಕೃತಿಯ ಲಕ್ಷಣ, ಹೊಸ ಮತಗಳ ಉದಯಕ್ಕೆ ಕಾರಣ, ಬೌದ್ಧ ಧರ್ಮದ ಕೊಡುಗೆ ಅವನತಿ, ಉತ್ತರ ವೈದಿಕ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ, ನಾಗರಿಕತೆ ಯೋಜನೆಗಳು, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರ ವಿವರಣೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅದೆಲ್ಲ ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ನಿಮಗೆ ಫ್ರೀ ಇದ್ದಾಗ ನಿಮಗೆ ಫ್ರೀ ಇದ್ದಾಗ ಅದನ್ನೆಲ್ಲ ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಕೊಟ್ಟಿರುವಂಥದ್ದು. ಇವಿಷ್ಟನ್ನು ಓದ್ಕೊಂಡ್ರೆ ನೀವು ಪ್ರತಿಯೊಬ್ಬರೂ ಕೂಡ ಇತಿಹಾಸದಲ್ಲಿ ಪಾಸಾಗ್ತೀರ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಬಂದಿರುವಂತಹ ವಿವರಣೆಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ನಿಮಗೆ ಎಲ್ಲ ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೆದು ಬರಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬ್ಲಾಕ್ ಎರಡರಲ್ಲಿ ಕೂಡ ಹಾಗೆ ಮೌರ್ಯ ಸಾಮ್ರಾಜ್ಯದ ಆಡಳಿತ, ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು, ಗುಪ್ತರ ಕೊಡುಗೆಗಳು, ಬುಕ್ ಗುಪ್ತರ ಸಾಹಿತ್ಯ ವಿಜ್ಞಾನ, ಹರ್ಷವರ್ಧನನ ಸಾಧನೆಗಳು, ಇದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದನ್ನು ಕೂಡ ಎಲ್ಲವನ್ನು ಕೂಡ ವಿವರಣೆಯನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಅಭ್ಯಾಸವನ್ನು ಮುಂದುವರಿಸುವ ಸ್ನೇಹಿತರೆ, ಇವತ್ತು ಶಂಕರಾಚಾರ್ಯರ, ರಾಮಾನುಜಾಚಾರ್ಯರ ಬಗ್ಗೆ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ ಇನ್ನೂರ ಇಪ್ಪತ್ತ ಮೂರರಲ್ಲಿದೆ ನೋಡಿ. ಇನ್ನೂರ ಇಪ್ಪತ್ತ ಮೂರಕ್ಕೆ ಬನ್ನಿ. ಇಲ್ಲಿ ನಾವು ನಾಯರ ನಾಯನಾರರು ಐದು ಅಂಕಕ್ಕೆ ಕೇಳಿದ್ದಾರೆ. ಇದನ್ನು ಈಗಾಗಲೇ ನಾವು ವಿಡಿಯೋದಲ್ಲಿ ಕಲ್ತ್ಕೊಂಡಿದ್ದೇವೆ. ಇವತ್ತು ನಾವು ಶಂಕರಾಚಾರ್ಯರ ಬಗ್ಗೆ ತಿಳ್ಕೊಳ್ಳುವ. ಇದರಲ್ಲಿ ಅವರು ಕೊಟ್ಟಿರುವಷ್ಟು ವಿಷಯಗಳನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇದರಿಂದ ಹೆಚ್ಚಿನ ವಿಷಯಗಳು ನಿಮಗೆ ಬೇಕು ಅಂತಾದರೆ ಗೂಗಲಲ್ಲಿ ಹುಡ್ಕೊಳ್ಳಿ, ಸರ್ಚ್ ಮಾಡಿಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಅವರು ಕೊಟ್ಟಿರುವಂತಹ ವಿವರಣೆಗಳನ್ನಷ್ಟೇ ನೋಡಿಕೊಂಡ್ರೆ ಸಾಕಾಗ್ತದೆ. ಅದನ್ನಷ್ಟೇ ಬರಿತಾ ಹೋದರೆ ಆಯಿತು. ಅದರಲ್ಲೇ ನಮಗೆ ಸಾಕಷ್ಟು ವಿಚಾರಗಳು ಅವರು ಕೊಟ್ಟಿರುವಂತಹ ಈಗ ಅವರು ಕೊಟ್ಟಿರುವಂಥ ಪುಸ್ತಕದಲ್ಲಿರುವಂತಹ ವಿವರಣೆಯನ್ನು ಕಲ್ತುಕೊಂಡ್ರೆ ಸಾಕಾಗ್ತದೆ. ಅಷ್ಟನ್ನೇ ವಿವರಣೆಯನ್ನು ಮಾಡ್ತಾ ಮಾಡ್ತಾ ಬರೆದ್ರೆ ನಮಗೆ ಸಾಧಾರಣವಾಗಿ ಮೂರು ನಾಲ್ಕು ಪುಟ ಬರೀಲಿಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಇನ್ನೂ ಹೆಚ್ಚಿನ ವಿಷಯ ಬೇಕು ಅಂತಾದರೆ ನೀವು ತಿಳ್ಕೊಳ್ಳಿ, ಬೇರೆ ಕಡೆಯಿಂದ ಬೇರೆ ವಿಡಿಯೋಗಳನ್ನು ಕೂಡ ನೋಡ್ಕೊಳ್ಳಿ. ಶಂಕರಾಚಾರ್ಯ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಶಂಕರಾಚಾರ್ಯರು ತಮಿಳುನಾಡಿನ ಭಕ್ತಿ ಸಂತರ ಪ್ರಭಾವ ಕಡಿಮೆಯಾಗುತ್ತಿದ್ದಂತೆ ಮತ್ತೆ ಹಿಂದೂ ಧರ್ಮವು ದುರ್ಬಲಗೊಳ್ಳುವ ಲಕ್ಷಣವು ಕಂಡುಬಂದವು. ಅಂತಹ ಸ್ಥಿತಿಯಲ್ಲಿ ಆ ಧರ್ಮದ ರಕ್ಷಣೆಗೆ ಬಂದವರು ಶಂಕರಾಚಾರ್ಯರು. ಶಂಕರಾಚಾರ್ಯರು ಆ ಸಂದರ್ಭದಲ್ಲಿ ರಕ್ಷಣೆಗೆ ಬಂದರು. ಯಾವಾಗ? ತಮಿಳುನಾಡಿನ ಭಕ್ತಿ ಸಂತರ ಪ್ರಭಾವ ಕಡಿಮೆಯಾಗುತ್ತಿದ್ದಂತೆ ಹಿಂದೂ ಧರ್ಮವು ದುರ್ಬಲಗೊಳ್ಳುವ ಲಕ್ಷಣ ಬಂತು. ಹಿಂದೂ ಧರ್ಮ ಯಾವಾಗ ದುರ್ಬಲ ಆಯಿತು ಅಂತ ಕಂಡು ಬರ್ತದೆ, ಅಂತಹ ಸ್ಥಿತಿಯಲ್ಲಿದ್ದಾಗ ಆ ಧರ್ಮದ ರಕ್ಷಣೆಗಾಗಿ ಬಂದವರು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಹಾಗೂ ಮಧ್ವಾಚಾರ್ಯರು. ಇವರುಗಳು ತಮ್ಮ ಸಿದ್ಧಾಂತಗಳನ್ನು ಮಂಡಿಸಿ ಅವುಗಳ ಪ್ರತಿಪಾದನೆಗೆ ಶ್ರಮಿಸಿದರು. ಅವರಲ್ಲದೆ ಕರ್ನಾಟಕದ ಬಸವಣ್ಣನವರು ಧರ್ಮದ ಜೊತೆಯಲ್ಲಿ ಸಾಮಾಜಿಕ ಬದಲಾವಣೆಗೂ ಶ್ರಮಿಸಿದರು. ಅವು ಅವರೆಲ್ಲರೂ ಕೈಗೊಂಡ ಕಾರ್ಯಗಳಿಂದಾಗಿ ಒಂದು ಧರ್ಮ ಸಾಕಷ್ಟು ಬಲ ಹೊಂದಿ ಇಸ್ಲಾಂ ಧರ್ಮದ ಆಗಮನದಿಂದಾದ ಆಘಾತವನ್ನು ತಡೆದುಕೊಳ್ಳಬಲ್ಲಷ್ಟು ಶಕ್ತಿಶಾಲಿಯಾಯಿತು. ಶಂಕರರು ಕೇರಳದ ಕಾಲಡಿಯಲ್ಲಿ ಸಂಪ್ರದಾಯಸ್ಥ ನಂಬೋದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಜನಿಸಿದರು. ನಂಬೋದರಿ ಬ್ರಾಹ್ಮಣ ಕುಟುಂಬದಲ್ಲಿ ಅವರು ಜನಿಸಿದ್ರು. ಶಿವಗುರು ಆರಾಂಬ್ಯ ಎಂಬ ಮಾತಾಪಿತೃ, ಶಿವಗುರು ಮತ್ತು ಆರ್ಯಾಂಬ ಅವರ ತಂದೆ ತಾಯಿ. ಅವರು ಕ್ರಿಸ್ತ ಶಕ ಏಳ್ನೂರ ಎಪ್ಪತ್ತ ಎಂಟರಲ್ಲಿ ಜನಿಸಿ ಎಂಟುನೂರ ಇಪ್ಪತ್ತರವರೆಗೂ ಕೂಡ ಜೀವಿಸಿದ್ದರು. ಬಾಲ್ಯದಲ್ಲಿ ತಂದೆಯನ್ನು ಕಳೆದುಕೊಂಡಂತಹ ಶಂಕರಾಚಾರ್ಯರು ತಾಯಿಯಿಂದಲೇ ಪೋಷಿಸಲ್ಪಟ್ಟರು. ಇವರ ಜನನದ ದಿನಾಂಕದ ಬಗ್ಗೆ ಭಿನ್ನಾಭಿಪ್ರಾಯಗಳಿದೆ. ಆದರೆ ಇತ್ತೀಚೆಗೆ ಕಾಂಬೋಡಿಯಾದಲ್ಲಿ ದೊರೆತ ಇವರ ಶಿಷ್ಯ ಶಿವಸೋಮನಿಗೆ ಸಂಬಂಧಿಸಿದ ಶಾಸನ ಈ ಬಗ್ಗೆ ಖಚಿತ ಮಾಹಿತಿಯನ್ನು ನೀಡಬಲ್ಲದು ಎನ್ನುವಂಥದ್ದನ್ನು ಅವರಿಲ್ಲಿ ಹೇಳ್ತಾ ಇದ್ದಾರೆ. ಅಸಾಧಾರಣ ಮೇಧಾವಿಗಳಾಗಿದ್ದಂತಹ ಶಂಕರಾಚಾರ್ಯರು ಸ್ವಲ್ಪ ಸಮಯದಲ್ಲಿಯೇ ವೇದಗಳನ್ನು, ಉಪನಿಷತ್ತುಗಳನ್ನು, ವೇದಾಂಗಗಳನ್ನು ಕಲಿತರು. ಎಳೆಯ ವಯಸ್ಸಿನಲ್ಲಿ, ಅಂದರೆ ಚಿಕ್ಕ ವಯಸ್ಸಿನಲ್ಲಿಯೇ ಸ್ತೋತ್ರಗಳ ಮೇಲೆ ಪಾಂಡಿತ್ಯವನ್ನು ಕೂಡ ಹೊಂದಿದ್ರು. ಅಲ್ಲಿನ ದೊರೆ ಅವರ ಪಾಂಡಿತ್ಯಕ್ಕೆ ಬೆರಗಾಗಿ ತನ್ನ ಆಸ್ಥಾನದಲ್ಲಿ ಸೂಕ್ತ ಹುದ್ದೆಯನ್ನು ನೀಡಲು ಮುಂದಾದರು. ಆದರೆ ಶಂಕರಾಚಾರ್ಯರು ಅವರ ಆಹ್ವಾನವನ್ನು ತಿರಸ್ಕರಿಸಿ ಸನ್ಯಾಸವನ್ನು ಸ್ವೀಕರಿಸಲು ನಿರ್ಧರಿಸಿದರು. ತಮ್ಮ ತಾಯಿಯನ್ನು ಓಲೈಸಿ ಆಕೆಯ ಅಂತಿಮ ವಿಧಿಗಳನ್ನು ತಾನೇ ನಡೆಸುವುದಾಗಿ ಭರವಸೆಯನ್ನು ನೀಡಿ ಸನ್ಯಾಸವನ್ನು ಸ್ವೀಕರಿಸಲು ಹೊರಟರು.
ತಮ್ಮ ಜ್ಞಾನದಾಹವನ್ನು ತಳಿಸಿಕೊಳ್ಳಲು ತಣಿಸಿಕೊಳ್ಳಲು ಹೆಚ್ಚಿನ ಕಲಿಕೆಗಾಗಿ ನರ್ಮದಾ ನದಿಯ ತೀರದಲ್ಲಿನ ಗುರು ಗೋವಿಂದ ಭಗವತ್ಪಾದರ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಅದರಿಂದ ಬ್ರಹ್ಮಸೂತ್ರಗಳನ್ನು, ಅವುಗಳ ತತ್ವಾಂಶಗಳನ್ನು ಕಲಿತು ವಾರಣಾಸಿಗೆ ತೆರಳಿದರು. ನಂತರ ಹಿಮಾಲಯದ ಬದರಿಕಾಶ್ರಮಕ್ಕೆ ಹೋಗಿ ಗೌಡಪಾದರವನ್ನು ಬೇ ಗೌಡಪಾದರನ್ನು ಭೇಟಿ ಮಾಡಿದರು. ಇಲ್ಲಿಗೆ ಅವರ ಶಿಕ್ಷಣ ಪೂರ್ತಿಯಾದಂತಾಗ್ತದೆ. ನಂತರ ಏನಾಯಿತು? ಶಂಕರಾಚಾರ್ಯರು ತಾವು ಬೆಳೆಸಿಕೊಂಡಿದ್ದ ಸಿದ್ಧಾಂತಗಳನ್ನು ಪ್ರಚಾರ ಮಾಡಲಾರಂಭಿಸಿದರು. ಇಡೀ ಭಾರತವನ್ನು ಮೂರು ಬಾರಿ ಪರ್ಯಟನ ಮಾಡಿ ವಿದ್ವಾಂಸರನ್ನು ವಾದಗಳಲ್ಲಿ ಸೋಲಿಸಿ ಧರ್ಮ ವಿಜಯವನ್ನು ಹೊಂದಿದರು. ಶಂಕರಾಚಾರ್ಯರ ಹೆಸರು ಎಲ್ಲ ಕಡೆಯಲ್ಲೂ ಪ್ರಖ್ಯಾತವಾಯಿತು. ಮೀಮಾಂಸಾ ಪ್ರತಿಪಾದಕರಾಗಿದ್ದಂತಹ ಮಂಡನ ಮಿಶ್ರನನ್ನು ವಾದದಲ್ಲಿ ಸೋಲಿಸಿ ಅವರನ್ನು ಅವರ ಪತ್ನಿಯಾದ ಪಂಡಿತೆ ಭಾರತಿಯನ್ನು ತನ್ನ ಶಿಷ್ಯರನ್ನಾಗಿ ಮಾಡಿಕೊಂಡರು. ಶಂಕರಾಚಾರ್ಯರು ತಮ್ಮ ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಆಶ್ರಮಗಳನ್ನು ತೆರೆದರು. ಅವರು ಸ್ಥಾಪಿಸಿ ಸ್ಥಾಪಿಸಿದಂತಹ ಆಶ್ರಮಗಳೆಂದರೆ ಶೃಂಗೇರಿಯ ಶಾರದಾ ಪೀಠ, ಗುಜರಾತಿನ ದ್ವಾರಕಾಪೀಠ, ಹಿಮಾಲಯದ ಬದರಿ ಜ್ಯೋತಿರ್ಮಠ, ಕಳಿಂಗದ ಗೋವರ್ಧನ ಪೀಠ. ಶೃಂಗೇರಿಯ ಶಾರದಾ ಪೀಠ, ಗುಜರಾತಿನ ದ್ವಾರಕಾಪೀಠ, ಹಿಮಾಲಯದ ಬದರಿ ಜ್ಯೋತಿರ್ಮಠ, ಕಳಿಂಗದ ಗೋವರ್ಧನ ಪೀಠ. ಈ ಮಠಗಳು ಶಂಕರಾಚಾರ್ಯರ ಕಾಲವಾದ ನಂತರ ಅವರ ಕೆಲಸವನ್ನು ಮುಂದುವರಿಸಿಕೊಂಡು ಹೋದವು. ತಾವು ವಾಗ್ದಾನ ಮಾಡಿದಂತೆ ತಮ್ಮ ತಾಯಿಯವರ ಅಂತಿಮ ದಿಮ ದಿನಗಳಲ್ಲಿ ಹಿಂದಿರುಗಿ ಅವರ ಕರ್ಮಗಳನ್ನು ನಡೆಸಿದರು. ತನ್ನ ಜವಾಬ್ದಾರಿಯನ್ನು ಪೂರೈಸಿ ಅವರ ಮೂವತ್ತನೆಯ ವಯಸ್ಸಿನಲ್ಲಿ ಮರಣವನ್ನು ಕೂಡ ಹೊಂದ್ತಾರೆ. ಶಂಕರಾಚಾರ್ಯರು ನಾಲ್ಕು ಆಶ್ರಮಗಳನ್ನು ಕೂಡ ತೆರೆದಿರುವಂಥದ್ದು: ಶಾರದಾಪೀಠ, ದ್ವಾರಕಾಪೀಠ, ಬದರಿ ಜ್ಯೋತಿರ್ಮಠ, ಆಮೇಲೆ ಗೋವರ್ಧನ ಪೀಠ. ಶಂಕರಾಚಾರ್ಯರ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಶಂಕರರ ಬ್ರಹ್ಮಸೂತ್ರದಲ್ಲಿ, ನಂತರ ಅವರ ಉಳಿದ ಕೃತಿಗಳಲ್ಲಿ ಅದ್ವೈತ ಸಿದ್ಧಾಂತವನ್ನು ಕಾಣ್ಬೋದು. ಅದ್ವೈತವೆಂದರೆ ಎರಡಲ್ಲದ್ದು ಅಥವಾ ಒಂದೇ ಆಗಿರುವಂಥದ್ದು. ಅಂದರೆ ಅವರ ಪ್ರಕಾರ, ಶಂಕರಾಚಾರ್ಯರ ಪ್ರಕಾರ ಜೀವಾತ್ಮ ಬೇರೆಯಾಗಿರದೆ ಅದು ಪರಮಾತ್ಮನೇ ಆಗಿರುತ್ತದೆ. ಜೀವಾತ್ಮ ಪರಮಾತ್ಮ ಭಾಗವಾಗಿದ್ದು ಅದು ಬೇರೆಯಲ್ಲ, ಅದೆರಡೂ ಒಂದೇ ಎಂದು ಅವರ ಅದ್ವೈತ ಸಿದ್ಧಾಂತದಲ್ಲಿ ಅವರು ಪ್ರತಿಪಾದಿಸ್ತಾರೆ. ದೇಹಾತ್ಮದ ಸ ದೇಹ ಆತ್ಮ ಸಾವಿನ ನಂತರ ಅದು ಪರಮಾತ್ಮನಲ್ಲಿ ವಿಲೀನವಾಗ್ತದೆ. ಹೀಗಾಗಿ ಜೀವಾತ್ಮ ಬೇರೆಯೇ ಆಗಿ ಉಳಿಯುವುದಿಲ್ಲ, ಅದು ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ಉಳಿಯುತ್ತದೆ. ಹಾಗೆಂದರೆ ಬ್ರಹ್ಮನಿಂದ ಬಂದದ್ದು ಬ್ರಹ್ಮನಲ್ಲಿಗೆ ಹೋಗುತ್ತದೆ. ಇದನ್ನೇ ಶಂಕರಾಚಾರ್ಯರು ಪರಮಾತ್ಮ ಮತ್ತು ಜೀವಾತ್ಮ ಒಂದೇ ಎಂದು ಸಾರಿದರು. ಅದಕ್ಕಾಗಿ ಶಂಕರರು ತಮ್ಮನ್ನು ಬ್ರಹ್ಮರೆಂದು ಕರೆದುಕೊಂಡರು. ಅಹಂ ಬ್ರಹ್ಮಾಸ್ಮಿ, ತಾನೇ ಬ್ರಹ್ಮ ಎಂದು ಕರೆದರು. ಅವರ ಪ್ರಕಾರ ಬ್ರಹ್ಮನೇ ಸೃಷ್ಟಿಕರ್ತ, ಸಕಲ ಜೀವಾತ್ಮಗಳ ಒಡೆಯ, ಉಳಿದಿದೆಲ್ಲ ಅವರ ಸೃಷ್ಟಿ, ಎಲ್ಲವೂ ಅವನ ಮೇಲೆ ಅವಲಂಬಿತ. ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ ಅಥವಾ ಮಾಯೆ. ಅದು ನಶ್ವರ ಲೋಕದ ವ್ಯವಹಾರ ನಿಜವಲ್ಲ. ಅದು ಬೆಳಗಿನ ಇಬ್ಬನಿಯಂತೆ, ನೀರ ಮೇಲಿನ ಗುಳ್ಳೆಯಂತೆ ಅಲ್ಪಕಾಲದ್ದು, ನಶ್ವರವಾದುದು. ಅದನ್ನು ಅವರು ಬ್ರಹ್ಮಸತ್ಯ ಜಗನ್ಮಿಥ್ಯ ಎಂದು ಹೇಳಿದರು. ಬ್ರಹ್ಮನೇ ಸತ್ಯ, ಈ ಜಗತ್ತು ಸುಳ್ಳು ಮಿಥ್ಯ. ಬ್ರಹ್ಮನ ಸೃಷ್ಟಿಯಾದರೂ ಜೀವಾತ್ಮ ನಶ್ವರವಾದದು. ಅವಿದ್ಯೆ ಅಥವಾ ಅಜ್ಞಾನದಿಂದಾಗಿ ಅದು ಸತ್ಯವಾಗಿ ಕಾಣ್ತದೆ. ಹಗ್ಗವನ್ನು ಹಾವೆಂದುಕೊಂಡಂತೆ ಅಜ್ಞಾನವು ಹರಿದ ಮೇಲೆ ನಿಜ ಸೃಷ್ಟಿಯ ಅರಿವಾಗುತ್ತದೆ ಎಂದು ವಾದಿಸ್ತಾರೆ. ಅವರು ನಿರಂತರ ನಿರಾಕಾರ ನಿರ್ಗುಣ ಈಶ್ವರನೆಂದು ಹೇಳಿದ್ದಾರೆ. ಮೋಕ್ಷ ಸಾಧನೆಗೆ ಭಕ್ತಿ ಮಾರ್ಗ, ಕರ್ಮ ಮಾರ್ಗಗಳೆರಡನ್ನು ಪ್ರತಿಪಾದಿಸಿದರು. ಅವರು ಜ್ಞಾನ ಮಾರ್ಗಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ತಮ್ಮ ಸಿದ್ಧಾಂತದ ಪ್ರತಿಪಾದನೆಗಾಗಿ ಸಂಸ್ಕೃತದಲ್ಲಿ ಅನೇಕ ಕೃತಿಗಳನ್ನು, ಭಕ್ತಿ ಕಾವ್ಯಗಳನ್ನು ರಚಿಸಿ ಅವರ ಕೃತಿ ಎಂದರೆ ಬ್ರಹ್ಮಸೂತ್ರ ಭಾಷ್ಯ, ವೇದಾಂತ ಸೂತ್ರ, ವೇದಾಂತ ಸಂಗ್ರಹ, ಗೀಶಾಭಾ ಗೀತಾಭಾಷ್ಯ, ವಿವೇಕ ಚೂಡಾಮಣಿ, ಆನಂದಲಹರಿ, ಸೌಂದರ್ಯಲಹರಿ, ದಕ್ಷಿಣಾಮೂರ್ತಿ ಸ್ತೋತ್ರ ಅಲ್ಲದೆ ಭಜಗೋವಿಂದಂನಂತಹ ಹಾಡುಗಳನ್ನು ಕೂಡ ಬರೆದಿದ್ದಾರೆ. ಶಂಕರಾಚಾರ್ಯರು ಭಾರತವು ಕಂಡ ಮಹಾದಾರ್ಶನಿಕ. ಚಿಂತನೆಯ ಪರಾಕಾಷ್ಠೆಗೆ ಕೊಂಡೊಯ್ದ ಶಂಕರರು ಹಿಂದೂ ಧರ್ಮವನ್ನು ಗಟ್ಟಿಯಾದ ತಳಹದಿಯ ಮೇಲೆ ನಿಲ್ಲಿಸಿದರು. ಹಿಂದೂ ಧರ್ಮಕ್ಕೆ ಚೇದೋ ಚೇತೋಹಾರಿಯಾದ ಅವರ ಕಾರ್ಯ ಬಹು ದೀರ್ಘಕಾಲ ಪರಿಣಾಮ ಬೀರಿತು. ಅಂದಿನಿಂದ ಇಂದಿನವರೆಗೂ ಹಿಂದೂ ಧರ್ಮ ತನ್ ತನಗೆದುರಾದ ಎಲ್ಲ ಸವಾಲುಗಳನ್ನೆದುರಿಸುತ್ತಾ ವಿಶ್ವವ್ಯಾಪಿಯಾಗಿ ಬೆಳೆಯಲು ಶಂಕರಾಚಾರ್ಯರ ಪ್ರಯತ್ನಗಳು ಕಾರಣಗಳಾಗಿದೆ. ಇವಿಷ್ಟು ಶಂಕರಾಚಾರ್ಯರ ಬಗ್ಗೆ ನಾವು ತಿಳ್ಕೊಂಡಿರುವಂತಹ ವಿಚಾರಗಳು, ಅಂದರೆ ಅವರು ಕೊಟ್ಟಿರುವಂತಹ ವಿಚಾರಗಳಾಗಿದೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ರಾಮಾನುಜಾಚಾರ್ಯರು. ರಾಮಾನುಜಾಚಾರ್ಯರ ಬಗ್ಗೆ ಕೂಡ ತಿಳ್ಕೊಳ್ಳುವ.
ಶಂಕರಾಚಾರ್ಯರ ಧರ್ಮ ಪ್ರವರ್ತನೆಯನ್ನು ಮುಂದುವರಿಸಿಕೊಂಡು ಹೋದವರು ನಮ್ಮ ರಾಮಾನುಜಾಚಾರ್ಯರು. ಅವರು ಶಂಕರರ ಅದ್ವೈತದ ಬದಲಾಗಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಶಂಕರಾಚಾರ್ಯರಂತೆ ಪ್ರಮುಖ ಪಂಡಿತರೂ ಆಗಿದ್ದರು ರಾಮಾನುಜಾಚಾರ್ಯರು. ಧರ್ಮಚಿಂತನೆಯ ಜೊತೆಯಲ್ಲಿ ಸಾಮಾಜಿಕ ಬದಲಾವಣೆಯ ಕಳಕಳಿಯನ್ನು ಕೂಡ ಹೊಂದಿದ್ರು. ಯಾರು? ರಾಮಾನುಜಾಚಾರ್ಯರು. ರಾಮಾನುಜಾಚಾರ್ಯರು ಕ್ರಿಸ್ತ ಶಕ ಸಾವಿರದ ಹದಿನೇಳರಲ್ಲಿ ತಮಿಳುನಾಡಿನಲ್ಲಿ ಜನಿಸಿದರು. ತಮಿಳುನಾಡಿನ ಪರಂಬದೂರಿನಲ್ಲಿ ಕೇಶವಾಚಾರ್ಯರು ಮತ್ತು ಕಾಂತಿಮತಿಯವರ ಪುತ್ರನಾಗಿ ಜನಿಸಿದರು. ತಾಯಿಯ ಕಡೆಯಿಂದ ಕಂಚಿಯ ಪೀಠಾಧ್ಯಕ್ಷರಾಗಿದ್ದಂತಹ ಯಮುನಾಚಾರ್ಯರ ಮೊಮ್ಮಗ, ಶ್ರೀಶೈಲಪೂರ್ಣ ಇವರ ತಾಯಿಯ ಸಹೋದರ. ಇಂತಹ ಈ ವಾತಾವರಣದಲ್ಲಿ ಬೆಳೆದಂತಹ ರಾಮಾನುಜಾಚಾರ್ಯರು ಚಾರ್ಯರು ಬಾಲ್ಯದಿಂದಲೇ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತರಾಗಿ ಸೋದರ ಮಾವನಿಂದ ದೀಕ್ಷ ವಿದ್ಯಾದೀಕ್ಷೆ ಪಡೆದ ಕಂಚಿಯ ಯಾದವ ಪ್ರೇಕ್ಷರಲ್ಲಿ ಶಿಕ್ಷಣವನ್ನು ಮುಂದುವರಿಸಿದರು. ಯಾದವ ಪ್ರೇಕ್ಷರು ಅದ್ವೈತಿಗಳು. ಆದರೆ ರಾಮಾನುಜಾಚಾರ್ಯರು ಈ ಸಿದ್ಧಾಂತವನ್ನು ಒಪ್ಪಿಕೊಳ್ಳಲಿಲ್ಲ. ಗುರು ಶಿಷ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ ಯಾದವ ಪ್ರೇಕ್ಷರು ಶಿಷ್ಯನನ್ನು ತನ್ನ ಶಿಷ್ಯತ್ವದಿಂದ ಬಿಡುಗಡೆ ಮಾಡಿ ತನ್ನ ಸ್ವತಂತ್ರ ತರ್ಕವನ್ನು ಬೆಳೆಸಿಕೊಳ್ಳಲು ಅನುಮತಿಯನ್ನು ನೀಡಿದರು. ಶಂಕರಾಚಾರ್ಯರ ಅದ್ವೈತವನ್ನು ಒಪ್ಪದಿದ್ದ ರಾಮಾನುಜಾಚಾರ್ಯರು ತಮ್ಮ ವಿಶಿಷ್ಟದ್ವೈತವನ್ನು ಬೆಳೆಸಿಕೊಂಡರು. ಗೃಹಸ್ಥರಾಗಿ ತಮ್ಮ ಬೋಧನೆಯನ್ನು ಮುಂದುವರಿಸಿದರು. ಅನೇಕರನ್ನು ತಮ್ಮ ಶಿಷ್ಯರನ್ನಾಗಿಸಿಕೊಂಡರು. ಅವರಲ್ಲಿ ಒಬ್ಬ ಕೆಳವರ್ಗಕ್ಕೆ ಸೇರಿದವನಾಗಿದ್ದ ಕಂಚಿಪೂರ್ಣ ಅವರೊಂದಿಗೆ ವಾಸಿಸುತ್ತಿದ್ದ. ಆದರೆ ಅವರ ಪತ್ನಿ ಈ ಶಿಷ್ಯನನ್ನು ಮನೆಗೆ ಸೇರಿಸಲು ವಿರೋಧಿಸಿದಳು. ಪರಿಸ್ಥಿತಿ ಕೈಮೀರಿದಾಗ ರಾಮಾನುಜಾಚಾರ್ಯರು ಗೃಹಸ್ಥ ಜೀವನವನ್ನು ಬಿಟ್ಟು ಸನ್ಯಾಸವನ್ನು ಸ್ವೀಕರಿಸ್ತಾರೆ. ಚೋಳ ದೊರೆಗಳು ಚೋಳ ದೊರೆಗಳು ಶೈವ ಪಕ್ಷಪಾತಿಗಳಾಗಿದ್ದು ವೈಷ್ಣವರನ್ನು ಹಿಂಸಿಸುತ್ತಿದ್ದರು. ಇದರಿಂದಾಗಿ ರಾಮಾನುಜಾಚಾರ್ಯರು ತಮಿಳುನಾಡನ್ನು ಬಿಟ್ಟು ಕರ್ನಾಟಕಕ್ಕೆ ಬಂದರು. ಅಲ್ಲೇನಾಯಿತು? ರಾಮಾನುಜಾಚಾರ್ಯರು ಬರಮಾಡಿಕೊಂಡಂತಹ ಹೊಯ್ಸಳ ದೊರೆ ವಿಷ್ಣುವರ್ಧನ ಅವರಿಗಾಗಿ ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ದೇವಾಲಯವನ್ನು ನಿರ್ಮಿಸಿಕೊಡ್ತಾನೆ ಆ ರಾಜ. ಮಠ ಸ್ಥಾಪಿಸಲು ಸಹಾಯ ಕೂಡ ಮಾಡ್ತಾನೆ. ರಾಮಾನುಜಾಚಾರ್ಯರು ಜೈನ ಧರ್ಮದವನಾಗಿದ್ದ ವಿಷ್ಣುವರ್ಧನನನ್ನು ತಮ್ಮ ಶಿಷ್ಯನನ್ನಾಗಿ ಮಾಡಿಕೊಂಡು ವೈಷ್ಣವ ಪಂಥಕ್ಕೆ ಸೇರಿಸಿಕೊಳ್ತಾರೆ. ಮೇಲುಕೋಟೆ ತೊಣ್ಣಾರುಗಳಲ್ಲಿ ಹೇಳಲಾಗುತ್ತಿದ್ದೆ ತಮ್ಮ ಮಠಗಳನ್ನು ಸ್ಥಾಪಿಸಿ ಆ ಭಾಗಗಳಲ್ಲಿ ಶ್ರೀ ವೈಷ್ಣವ ಪಂಥವನ್ನು ಹರಡ್ತಾರೆ. ತಮ್ಮ ಶ್ರೀ ವೈಷ್ಣವ ಪಂಥವನ್ನು ಪ್ರಚಾರ ಮಾಡಲು ಭಾರತದ ಉದ್ದಗಲಕ್ಕೂ ಸಂಚರಿಸಿ ಅನೇಕರನ್ನು ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡು ಉತ್ತರದಲ್ಲಿ ಬದರಿ, ಕಾಶಿ, ದ್ವಾರಕಾ, ಕಳಿಂಗವನ್ನು ಸಂಪರ್ಕಿಸಿ ವೇದ ಪಂಡಿತರನ್ನು ವಾದಗಳಲ್ಲಿ ಸೋಲಿಸಿ ಉತ್ತರದಲ್ಲಿ ಅನೇಕರನ್ನು ಶಿಷ್ಯರನ್ನಾಗಿ ಮಾಡಿ ವಾರಣಾಸಿಯ ರಾಮಾನಂದರು ರಾಮಾನುಜರ ಭಕ್ತಿ ಸಿದ್ಧಾಂತವನ್ನು ಪ್ರಚಾರ ಮಾಡ್ತಾರೆ. ರಾಮಾನುಜಾಚಾರ್ಯರು ಕೇವಲ ಧಾರ್ಮಿಕ ಸಂತರಾಗಿದ್ರ ಇರದೆ ಸಾಮಾಜಿಕ ದುರವ್ಯವಸ್ಥೆಯ ಬಗ್ಗೆ ನೈಜವಾಗಿ ಕಾಳಜಿಯನ್ನು ಹೊಂದುತ್ತಾರೆ. ಅವರು ಬ್ರಾಹ್ಮಣರನ್ನು ಬಿಟ್ಟು ಉಳಿದವರಿಗೆ ನಿಷೇಧಿಸಿದಂತಹ ಗಾಯತ್ರಿ ಮಂತ್ರವನ್ನು ದೇವಾಲಯದ ಗೋಪುರದ ಮೇಲಿಂದ ಎಲ್ಲರಿಗೂ ಕೇಳುವಂತೆ ಉಚ್ಚರಿಸಿದರು. ಏಕೆಂದರೆ ಅದನ್ನು ಕೇಳಿದ ಎಲ್ಲರಿಗೂ ಕೂಡ ಮೋಕ್ಷ ಪ್ರಾಪ್ತವಾಗಲೆಂಬ ಉದಾತ್ತ ಭಾವನೆಯರು ಅವರು ಹೊಂದಿದ್ರು. ಜಾತಿ ಭೇದವನ್ನದೇ ಎಲ್ಲರನ್ನು ತಮ್ಮ ಶಿಷ್ಯರನ್ನಾಗಿ ಸೇರಿಸಿಕೊಳ್ತಾರೆ. ಅಸ್ಪೃಶ್ಯರಿಗೆ ಶ್ರೀ ವೈಷ್ಣವರಾಗಲು ಅವಕಾಶವನ್ನು ಮಾಡಿಕೊಟ್ಟರು. ಅವರನ್ನು ತಿರುಕುಲತ್ತಾರ್ ಎಂದು ಕರೆದರು. ಅವರಿಗೆ ವರ್ಷದ ಕೆಲವು ದಿನಗಳಲ್ಲಿ ದೇವಾಲಯಗಳಿಗೆ ಪ್ರವೇಶ ಕಲ್ಪಿಸಿದರು. ಇದರಿಂದಾಗಿ ಸಂಪ್ರದಾಯ ಸಂಪ್ರದಾಯವಾದಿಗಳ ವಿರೋಧವನ್ನು ಕೂಡ ಎದುರಿಸಬೇಕಾಯಿತು. ತಮ್ಮ ದೀರ್ಘ ಜೀವನದ ಕೊನೆಯವರೆಗೂ ತಮ್ಮ ಬೋಧನೆಯನ್ನು ಮುಂದುವರಿಸಿ ಅಪಾರ ಶಿಷ್ಯವೃಂದವನ್ನು ಪಡೆದುಕೊಳ್ತಾರೆ. ಶ್ರೀ ಶ ವೈಷ್ಣವ ಪಂಥವನ್ನು ಭದ್ರ ತಳಹದಿಯ ಮೇಲೆ ನಿಲ್ಲಿಸಿದ ರಾಮಾನುಜಾಚಾರ್ಯರು ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತೇಳರಲ್ಲಿ ಮರಣವನ್ನು ಹೊಂದ್ತಾರೆ. ಅವರ ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳುವ ಅವರ ಸಿದ್ಧಾಂತ ವಿಶಿಷ್ಟದ್ವೈತ ಎನ್ನುವ ಸಿದ್ಧಾಂತ. ನಾವು ಈಗಾಗಲೇ ರಾಮಾನುಜಾಚಾರ್ಯರ ವಿಶಿಷ್ಟದ್ವೈತದ ಬ ಸಿದ್ಧಾಂತವನ್ನು ಮಾಡಿದ್ದಾರೆ ಎಂದು ತಿಳ್ಕೊಂಡೆವು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ. ರಾಮಾನುಜಾಚಾರ್ಯರು ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತವನ್ನು ಒಪ್ಪದೆ ತಮ್ಮದೇ ಆದ ಒಂದು ಸಿದ್ಧಾಂತವಾದಂಥ ವಿಶಿಷ್ಟದ್ವೈತವನ್ನು ಬೆಳೆಸಿದರು. ಅವರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ. ಪರಮಾತ್ಮ ಸೃಷ್ಟಿಕರ್ತನಾಗಿದ್ದು ಜೀವಾತ್ಮ ಅವನ ಸೃಷ್ಟಿ. ಇದರಿಂದಾಗಿ ಜೀವಾತ್ಮ ಪರಮಾತ್ಮ ಎರಡೂ ಒಂದೇ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ಎರಡೂ ಬೇರೆ ಬೇರೆ ಎಂಬುದು ಅವರ ವಾದ. ಜೀವಾತ್ಮ ಸದಾ ಪರಮಾತ್ಮನ ಮೇಲೆ ಅವಲಂಬಿಸಿ ಸ್ವತಂತ್ರವಲ್ಲ. ಹೀಗಾಗಿ ಜೀವಾತ್ಮ ಪರಮಾತ್ಮನಾಗಲು ಸಾಧ್ಯವಿಲ್ಲ. ಅವನಲ್ಲಿ ಸಂಪೂರ್ಣವಾಗಿ ಲೀನವಾಗುವುದು ಅಸಾಧ್ಯ. ಅದೇನೇ ಇದ್ದರೂ ಜೀವಾತ್ಮ ಪರಮಾತ್ಮ ಅಥವಾ ಬ್ರಹ್ಮನ ಸಾನ್ನಿಧ್ಯವನ್ನು ಪಡೆಯುತ್ತಲೇ ಹೊರತು ಅವನಲ್ಲಿ ವಿಲೀನವಾಗುವುದಿಲ್ಲ. ಜೀವಾತ್ಮದ ಗುರಿ ತನ್ನ ಸೃಷ್ಟಿಕರ್ತನ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವುದು, ಈ ಸಂಸಾರ ಬಂಧನಗಳಿಂದ ಮುಕ್ತರಾಗಿ ಪರಮ ದೈವದ ಸಾಕ್ಷಾತ್ಕಾರ ಪಡೆಯುವುದು. ಅದಕ್ಕಾಗಿ ತನ್ನ ವಿಶಿಷ್ಟತೆಯನ್ನು ಪಡೆಯುವುದೇ ಮೋಕ್ಷ. ಇದರಿಂದ ಪರಮಾನಂದ ಲಭಿಸ್ತದೆ. ಇದನ್ನು ಅವರು ಸತ್ ಚತ್ ಆನಂದವೆಂದು ಅಥವಾ ಸಚ್ಚಿದಾನಂದವೆಂದು ಕರೆದರು. ಇದೇ ವಿಶಿಷ್ಟದ್ವೈತ.
ಅವರ ಪ್ರಕಾರ ಬ್ರಹ್ಮ ನಿರಾಕಾರನಲ್ಲ, ಅವನು ಸುಂದರ ರೂಪ, ನಿರ್ಗುಣನಲ್ಲ, ಎಲ್ಲ ಒಳ್ಳೆಯ ಗುಣಗಳ ಆಗರ, ಅವನು ಸರ್ವೋತ್ತಮ, ನಿರಂತರ ಸದಾ ಇರುವವನು. ಅವನನ್ನು ನಾವು ವಿಷ್ಣುವಿನ ರೂಪದಲ್ಲಿ ಆರಾಧಿಸಬಹುದು. ಏಕೆಂದರೆ ವಿಷ್ಣು ಪರಮದೈವ, ಸಕಲ ಗುಣ ಸಂಪನ್ನ, ಸೃಷ್ಟಿಗೂ ಲಯಕ್ಕೂ ಕಾರಣ. ಅವನನ್ನು ಆರಾಧಿಸುವುದರಿಂದ ಮೋಕ್ಷ ಸಾಧ್ಯವಾಗ್ತದೆ. ಅವನ ಜೊತೆಯಲ್ಲಿ ಅವನ ಸಂಗಾತಿ ಲಕ್ಷ್ಮಿಯನ್ನು ಆರಾಧಿಸಬಹುದು. ಆಕೆ ಮಂಗಳಕರಳು, ಪ್ರೇಮ, ದಯೆ, ಕರುಣೆಗಳನ್ನು ಹೊಂದಿದ್ದಾಳೆ. ರಾಮಾನುಜರು ವಿಷ್ಣು ಮತ್ತು ಅವನ ಸಂಗತಿ ಲಕ್ಷ್ಮಿಯನ್ನು ಆರಾಧಿಸಲು ಹೇಳಿದ್ದರಿಂದ ಅವರ ಹಿಂಬಾಲಕರನ್ನು ಶ್ರೀ ವೈಷ್ಣವರೆಂದು ಕರೆಯಲಾಯಿತು. ರಾಮಾನುಜಾಚಾರ್ಯರು ಶಂಕರರ ಮಾಯಾವಾದವನ್ನು ಖಂಡಿಸಿ ಈ ಪ್ರಪಂಚ ನಶ್ವರವಲ್ಲವೆಂದು, ಇದು ಕಡೆಯವರೆಗೆ ಉಳಿಯುತ್ತದೆ ಎಂದು ಕೂಡ ಹೇಳಿದರು. ದೇವರು ಸರ್ವಕಾಲಕ್ಕೂ ಇರುವವನಾದ್ದರಿಂದ ಅವನ ಕೈ ಕೆಲಸವಾದ ಈ ಪ್ರಪಂಚವು ಶಾಶ್ವತವಾಗಿರುತ್ತದೆ ಎಂದು ಹೇಳಿದರು. ಮೋಕ್ಷ ಸಾಧನೆಗೆ ಜ್ಞಾನ ಮಾರ್ಗದಿಂದಲೇ ಜ್ಞಾನ ಮಾರ್ಗಕ್ಕಿಂತಲೂ ಕರ್ಮ ಮಾರ್ಗವೇ ಸೂಕ್ತವೆಂದು ಹೇಳಿದರು. ಭಕ್ತಿ ಮಾರ್ಗವೂ ಸಹ ಸಹಕಾರಿ ಎಂದು ಹೇಳಿದರು. ಭಕ್ತಿಯ ಜೊತೆಯಲ್ಲಿ ಪ್ರಪತ್ತಿ ಅಂದರೆ ದೇವರಿಗೆ ಯಾವುದೇ ಷರತ್ತಿಲ್ಲದೆ ಶರಣಾಗುವುದು, ಅದನ್ನು ಎಲ್ಲರೂ ಯಾವುದೇ ಭೇದವಿಲ್ಲದೆ ಅನುಸರಿಸಬಹುದು ಅಂತ ಹೇಳಿದರು. ರಾಮಾನುಜರು ಶಂಕರರಂತೆ ತಮ್ಮ ಧರ್ಮ ಪ್ರಚಾರಕ್ಕಾಗಿ ಸಾಹಿತ್ಯವನ್ನು ಬಳಸಿಕೊಂಡರು. ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದ ಅವರು ಅನೇಕ ಗ್ರಂಥಗಳನ್ನು ರಚಿಸಿ ಅವುಗಳಲ್ಲಿ ಪ್ರಮುಖವಾದವೆಂದರೆ ವೇದಾಂತ ಸಂಗ್ರಹ, ವೇದಾಂತ ಸಾರ, ವೇದಾಂತ ದೀಪ, ಭಗವದ್ಗೀತೆ, ಬ್ರಹ್ಮಸೂತ್ರಗಳಿಗೆ ಬರೆದ ಭಾಷ್ಯ, ಮಾಯಾವಾದ ಖಂಡನ ಮುಂತಾದ ಗ್ರಂಥಗಳನ್ನು ರಚಿಸಿದ್ದಾರೆ. ಇನ್ನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಮಧ್ವಾಚಾರ್ಯರ ಸಿದ್ಧಾಂತಗಳು, ಅದಾದ ನಂತರ ಬಸವಣ್ಣನವರದು ಅನುಭವ ಮಂಟಪದ ಬಗ್ಗೆ, ಎರಡು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾವು ಅದರಲ್ಲಿ ಕಾಣ್ಬೋದು. ನಾವು ಮುಂದಿನ ವಿಡಿಯೋದಲ್ಲಿ ಮಧ್ವಾಚಾರ್ಯರು ಬಸವಣ್ಣನವರ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.